ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ 9 ವರ್ಷದಿಂದ ಕಾಯ್ತಾ ಇದ್ದಂತಹ ಒಂದು ಪವಿತ್ರವಾದ ದಿನದ ಆಗಮನ ಆಗ್ತಾ ಇದೆ. ಸೊ ಆ ಪವಿತ್ರವಾದಂತಹ ದಿನದಲ್ಲಿ ನಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬಹುದು. ಜಾಬಿನ ಬಗ್ಗೆ ಇರಬಹುದು, ಪ್ರೀತಿಯ ಬಗ್ಗೆ ಇರಬಹುದು, ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಇರಬಹುದು, ಅಥವಾ ಆಸ್ತಿಯನ್ನ ಕೊಳ್ಳುವಂತಹ ವಿಚಾರಕ್ಕೆ ಇರಬಹುದು, ಅಥವಾ ನಿಮ್ಮ ಬೇಡಿಕೆಗಳು ಏನಿರುತ್ತೋ ಆ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಂತಹ ಒಂದು ಸುವರ್ಣ ಅವಕಾಶ ಬರ್ತಾ ಇದೆ. ಅದೇ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ 999 Portal ಅನ್ನೋದನ್ನ ಹೇಳ್ತಾ ಇರೋದು. ಏನು 999 ಅನ್ನೋದಾದ್ರೆ 9ನೇ ತಾರೀಕು ಸೆಪ್ಟೆಂಬರ್, ಅಂದ್ರೆ 9ನೇ ತಾರೀಕು 9ನೇ ತಿಂಗಳು ಮತ್ತೆ 9ನೇ ಇಸ್ವಿ. ಏನು ಮೇಡಮ್ 2025 ಅಲ್ವಾ ಅಂದ್ರೆ 2 + 0 + 2 + 5 ಏನಾಯ್ತು? 9 ಆಯ್ತಲ್ವಾ? ಸೊ 9ನೇ ತಾರೀಕು 9ನೇ ತಿಂಗಳು ಮತ್ತೆ ಎಲ್ಲವನ್ನ ಕೂಡಿದಾಗ 9 ಬರುವಂತಹ ಇಸ್ವಿಯ ದಿನದಲ್ಲಿ ಪವಿತ್ರವಾದಂತಹ ದಿನ. ಮತ್ತೆ ಅವತ್ತು ಎಲ್ಲ ಆಸೆಗಳನ್ನ ಬಯಕೆಗಳನ್ನ ನಾವು ಈಡೇರಿಸಿಕೊಳ್ಳುವಂತಹ ಒಂದು ಅಮೂಲ್ಯವಾದಂತಹ ದಿನ. ಯಾಕೆಂದ್ರೆ ಯಾವುದೇ ಕೆಲಸಗಳನ್ನ ಮಾಡುವಾಗ ನಾವು ಏನ್ ನೋಡ್ತೀವಿ? ದಿನವನ್ನ ನೋಡ್ತೀವಿ. ಹೇಗಿದೆ ದಿನ, ನಾವು ಈ ದಿನದಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡಬಹುದಾ, ಅಥವಾ ಒಂದು ಒಳ್ಳೆ ಪೂಜೆಯನ್ನ ಮಾಡುವಾಗ ನಾವೇನ್ ಮಾಡ್ತೀವಿ? ದಿನವನ್ನ ನೋಡ್ತೀವಿ. ಹಾಗೇನೆ ನಿಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ತಥಾಸ್ತು ಅನ್ನುವಂತಹ ದಿನ ಯಾವುದು ಗೊತ್ತಾ? 9 ವರ್ಷಗಳ ಕಾಲದ ತದನಂತರದಲ್ಲಿ ಬರ್ತಾ ಇರುವಂತಹ 999 Portal, ಅಂದ್ರೆ 999 ಬರುವಂತಹ ದಿನ ಅಂದ್ರೆ 9ನೇ ತಾರೀಕು ಸೆಪ್ಟೆಂಬರ್ 2025 ಅನ್ನೋದು ಅದೃಷ್ಟದ ದಿನ. ನಮ್ಮೆಲ್ಲ ಆಸೆಗಳನ್ನ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ತಥಾಸ್ತು ಅನ್ನುವಂತಹ ದಿನ ಅಂತಾನೆ ಹೇಳ್ಬೇಕು. ಹಾಗಿದ್ರೆ ನಮ್ಮ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು? ಸೊ ನಾವು ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ಮತ್ತೆ ನಮ್ಮ ಆಸೆಗಳನ್ನ ಹೇಗೆ ಈಡೇರಿಸ್ಕೋಬೇಕು ಅನ್ನೋದಕ್ಕೆ ನಾನು ಕೆಲವೊಂದು ರೆಮಿಡೀಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅಂದ್ರೆ ಹೇಗೆ ನಾವು ನಮ್ಮ ಆಸೆಗಳನ್ನ ಈಡೇರಿಸ್ಕೋಬೇಕು ಅವತ್ತಿನ ದಿನದಲ್ಲೇ ಅಂತ. ಹಾಗೇನೆ 9ನೇ ತಾರೀಕು 9ನೇ ತಿಂಗಳು 2025ನ ದಿನದಲ್ಲಿ 9:09 ಈ ಒಂದು ನಾನು ತೋರಿಸ್ತಾ ಇರುವಂತಹ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ನಿಮ್ಮ ಆಸೆಗಳು ಈಡೇರುತ್ತೆ. ಏನು ಯೋಚನೆ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಹಾಗಿದ್ರೆ 9 ಗಂಟೆ 9 ನಿಮಿಷಕ್ಕೆ ಮಾಡ್ಬೇಕಾ, ಬೇರೆ ಮಾಡಬಾರ್ದಾ, ಬೇರೆ ಟೈಮಿನಲ್ಲಿ ಮಾಡಬಾರ್ದಾ, ನಮ್ಗೆ ಆಗಲ್ವಲ್ಲ ಅನ್ನೋದಾದ್ರೆ 9ನೇ ತಾರೀಕು 9ನೇ ತಿಂಗಳು 2025 ಅಲ್ಲಿ ಯಾವಾಗ ಬೇಕಾದ್ರೂ ಮಾಡಬಹುದು. ಆದ್ರೆ ಅಮೂಲ್ಯವಾದಂತಹ ಕೆಲವೊಂದು ವಿಚಾರಗಳು ಟೈಮ್ ಅನ್ನೋದಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಕೆಲಸವನ್ನ ಮಾಡಿ, ಅಥವಾ 9 ಗಂಟೆ 9 ನಿಮಿಷ ಅನ್ನೋದು ನಿಮ್ಗೆ 2 ಸಾರಿ ಸಿಗತ್ತೆ. ಯಾವಾಗ ಸಿಗುತ್ತೆ ನಿಮಗೆ? ಬೆಳಗ್ಗೆ 9 ಗಂಟೆ 9 ನಿಮಿಷ ಅನ್ನೋದು ಅರ್ಲಿ ಮಾರ್ನಿಂಗ್ ಅಲ್ಲಿ ಸಿಗತ್ತೆ. ನೆಕ್ಸ್ಟ್ ನಿಮ್ಗೆ ನೈಟ್ ಅಲ್ಲಿ 9 ಗಂಟೆ 9 ನಿಮಿಷ ಅನ್ನೋದು ಸಿಗುತ್ತೆ. ಅಂತಹ ಟೈಮಿನಲ್ಲಿ ಮಾಡಿದ್ರು ಕೂಡ ವಿಶೇಷವಾದಂತಹ ಫಲವನ್ನ ನೀವು ಪಡ್ಕೋತೀರಾ. ಇದು ದೇವಾನು ದೇವತೆಗಳು ತಥಾಸ್ತು ಅನ್ನುವಂತಹ ದಿನ. 9 ಅಂದ್ರೆ ಒಂದು ಫುಲ್ಫಿಲ್ಮೆಂಟ್, ವಿಶ್ ಕಮ್ ಟ್ರೂಗಳ ಆಗುವಂತಹ ದಿನ ಅನ್ನುವಂಥದ್ದು. ಈ ಒಂದು ದಿನದಲ್ಲಿ ಮನಸ್ಸಿಟ್ಟು ಶ್ರದ್ಧಾ ಭಕ್ತಿಯಿಂದ ಈ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ನೀವು ಅನ್ಕೊಂಡಂತಹ ಕೆಲಸಗಳಿಗೆ ರಿಸಲ್ಟ್ ಅನ್ನೋದು ಬಹಳ ಬೇಗ ಸಿಗತ್ತೆ. ಓಕೆ, ಸೊ ಇದನ್ನ ನೀವು ನಾನು ಹೇಳ್ದಂಗೆ ಪ್ರೀತಿಯ ವಿಚಾರಕ್ಕಿರಬಹುದು, ಅಥವಾ ಹಣಕಾಸಿನ ವಿಚಾರಕ್ಕಿರಬಹುದು, ಆಸ್ತಿ ವಿಚಾರಕ್ಕಿರಬಹುದು, ಜಾಬಿನ ವಿಚಾರಕ್ಕಿರಬಹುದು, ಅಥವಾ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು ಯಾವುದೇ ಇರಬಹುದು, ಅಥವಾ ನಿಮ್ಮಲ್ಲಿರುವಂತಹ ಆಸೆಗಳು ಯಾವುದೇ ಇರ್ಬೋದು, ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀವೇನೆಲ್ಲ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಆದ್ರೆ ಇದನ್ನ ಮಾಡುವಾಗ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಯಾಕೆ ಅನ್ನೋದಾದ್ರೆ ಒಂದು ವ್ಯವಹಾರವನ್ನ ಮಾಡ್ಬೇಕಂದ್ರೆ ಒಂದು ನಂಬಿಕೆ ಬೇಕು. ನಂಬಿಕೆ ಇಲ್ಲದೆ ನಾನು ನಿನ್ ನಂಬಲ್ಲ ಅಂದ್ರೆ ನೀವು ಯಾವುದೇ ರೀತಿಯ ವ್ಯವಹಾರವನ್ನ ಮಾಡೋದಿಕ್ಕೆ ಆಗಲ್ಲ. ಸೊ ನೀವು ಗುರುಗಳನ್ನ ನಂಬಲಿಲ್ಲ ಅಂದ್ರೆ ನೀವು ವಿದ್ಯೆಯನ್ನ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ನೀವು ವೈದ್ಯರನ್ನ ನಂಬಲಿಲ್ಲ ಅಂದ್ರೆ ನಿಮ್ಮ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಬಿಸ್ನೆಸ್ ಅಲ್ಲಿ ಒಂದು ನಂಬಿಕೆ ಇಲ್ಲ ಅಂದ್ರೆ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೀಗೆಲ್ಲ ನಾವು ಹೇಳ್ತಾ ಹೋಗ್ತೀವೋ, ಹಾಗೇನೆ ದೇವರಲ್ಲಿ ಒಂದು ನಂಬಿಕೆ ಇಲ್ಲ ಅಂದ್ರೆ ಆವಾಗ್ಲೂ ಕೂಡ ನಿಮ್ಮ ಕೆಲಸಗಳು ಖಂಡಿತವಾಗಿಯೂ ಆಗೋದಿಲ್ಲ. ಅವತ್ತಿನ ದಿನ ಬಹಳಷ್ಟು ಪವಿತ್ರವಾದಂತಹ ದಿನ, ಮನಃಪೂರ್ವಕವಾಗಿ ನಮಗೆ ಆಶೀರ್ವಾದ ಮಾಡೋದಕ್ಕೆ ಅಂತಾನೆ ಸ್ಪಿರಿಟ್ಸ್ಗಳು ಮತ್ತೆ ದೇವಾನುದೇವತೆಗಳು ಅಸ್ತು ಅಸ್ತು ತಥಾಸ್ತು ಅಂತ ಅನ್ನೋವಾಗ ನಿಮ್ಮಲ್ಲಿ ಅಪನಂಬಿಕೆಯ ಛಾಯೆ ಅನ್ನೋದು ಬರಲೇಬಾರ್ದು. ಓಕೆ, ಸೊ ನೀವು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡೋದಕ್ಕೆ ನಾವೇನೆಲ್ಲ ಮಾಡ್ಬೇಕು, ಕೆಲವೊಂದು ವಿಧಿವಿಧಾನಗಳು ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನಾವ್ ಏನ್ ಮಾಡಬಹುದು ಅವತ್ತು ಅನ್ನೋದಾದ್ರೆ ತುಂಬಾ ಸಿಂಪಲು. ಅತಿ ಹೆಚ್ಚು ಖರ್ಚನ್ನ ಮಾಡುವಂತಹ ಅಗತ್ಯ ಇಲ್ಲ. ಅಥವಾ ನಾನು ರೆಮಿಡೀಸ್ ಗಳನ್ನ ಕೊಡುವಾಗ ನಿಮ್ಗೆ ಅತಿ ಹೆಚ್ಚು ಖರ್ಚಾಗುವಂತಹ ರೆಮಿಡೀಸ್ ಗಳನ್ನ ಖಂಡಿತವಾಗಿಯೂ ನಾನು ಕೊಡಲ್ಲ. ಯಾಕಂದ್ರೆ ನಿಮಗೂ ಕಷ್ಟ ಆಗ್ಬಾರ್ದು, ಮತ್ತೆ ನಾವ್ ಹೇಳುವಂತಹ ರೆಮಿಡೀಸ್ಗಳು ಕೂಡ ತುಂಬಾ ಎಫೆಕ್ಟಿವ್ ಆಗಿರ್ಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡಿಯೇ ನಾನು ನಿಮ್ಗೆ ಕೆಲವೊಂದು ರೀತಿಯ ಪ್ರಕ್ರಿಯೆಗಳನ್ನ ನಿಮ್ಗೆ ನಾನು ಹೇಳ್ತಾ ಇರ್ತೀನಿ. ಸೊ ಅದನ್ನ ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಆಸೆಗಳನ್ನ, ನಿಮ್ಮ ಬಯಕೆಗಳನ್ನ ಖಂಡಿತವಾಗಿಯೂ ನೀವು ಈಡೇರಿಸ್ಕೋಬಹುದು. ಹಾಗಿದ್ರೆ ಏನೆಲ್ಲ ಬೇಕು ಅಂದ್ರೆ ನಿಮ್ಗೆ ಬೇ ಲೀವ್ಸ್ ಅಂದ್ರೆ ಏನು, ಪಲಾವ್ ಎಲೆ ಬೇಕು. ಓಕೆ, ಸೊ ಪಲಾವ್ ಎಲೆಗಳು ಬೇಕು. ಮೇಡಮ್ ನನಗೆ ಎರಡು ಆಸೆಗಳು ಇದೆ ಅಂದ್ರೆ ಎರಡು ಆಸೆಗಳನ್ನ ನೀವು ಎರಡು ಟೈಮಿನಲ್ಲಿ ಸ್ಪ್ಲಿಟ್ ಅನ್ನ ಮಾಡ್ಕೊಳ್ಳಿ. ಯಾವಾಗ್ಲೂ ಕೂಡ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡುವಾಗ ಒಂದನ್ನೇ ಇಟ್ಕೋಬೇಕು, ಒಂದೇ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಯಾವಾಗ್ಲೂ ಮಾಡ್ಬೇಕು. ಆಗ ಅದು ತುಂಬಾ ಎಫೆಕ್ಟಿವ್ ಆಗಿ ನಿಮ್ಗೆ ರಿಸಲ್ಟ್ ಸಿಗತ್ತೆ. ಸೊ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳುವಾಗ ನಿಮ್ಗೆ ಒಂದು ಪಲಾವ್ ಎಲೆ ಅನ್ನೋದು ಬೇಕು. ತದನಂತರದಲ್ಲಿ ನಿಮಗೆ ಲವಂಗ ನೋಡಿ, ಲವಂಗ ಬೇಕು. ಮತ್ತೆ ಇದು ಚಕ್ಕೆ, ಚಕ್ಕೆ ಪುಡಿಯನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಚಕ್ಕೆ ಪುಡಿ ಇದು. ಇದಿಷ್ಟು. ಮತ್ತೆ ಒಂದು ಕ್ಯಾಂಡಲ್ ಬೇಕು, ಮತ್ತೆ ಇನ್ನೊಂದು ಗ್ರೀನ್ ಪೆನ್ ಬೇಕು. ಗ್ರೀನ್ ಪೆನ್ನೇ ಬೇಕು. ಓಕೆ, ಸೊ ಅದಕ್ಕೆ ಬದಲಿಯಾಗಿ ಬೇರೇನೋ ವ್ಯವಸ್ಥೆ ಮಾಡಬಹುದಾ ಅಂದ್ರೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಅದಕ್ಕೆ ಗ್ರೀನ್ ಪೆನ್ನೇ ಬೇಕು. ಸೊ ಹಾಗಿದ್ರೆ ಫಸ್ಟ್ ನೀವೇನ್ ಮಾಡ್ಬೇಕು, ಒಂದು ಕ್ಯಾಂಡಲ್ ಅನ್ನ ನೀವು ಶ್ರದ್ಧಾಭಕ್ತಿಯಿಂದ ಹಚ್ಕೊಳ್ಳಿ. ತದನಂತರದಲ್ಲಿ ನೀವು ನಿಮ್ಮ ಒಂದು ಕೂತಿರುವಂತಹ ಜಾಗ, ಅಂದ್ರೆ ಎಲ್ಲಿ ನೀವು ಇದನ್ನ ಮಾಡ್ಕೋಬೇಕು, ಎಲ್ಲಿ ಆಸೆಗಳನ್ನ ಈಡೇರಿಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರೋ ಆ ಒಂದು ಜಾಗವನ್ನ ನೀವು ಕ್ಲೈನ್ಸ್ ಮಾಡ್ಬೇಕು. ನಾನು ಇವಾಗ ಕ್ಲೈನ್ಸ್ ಮಾಡ್ತೀನಿ ನೋಡಿ. ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಸೊ ಯಾವ ಕಡೆ ತಿರ್ಕೋಬೇಕು? ಪೂರ್ವದ ಕಡೆ ತಿರ್ಕೊಳ್ಳಿ ಅಥವಾ ಉತ್ತರದ ಕಡೆ ತಿರ್ಕೊಳ್ಳಿ. ಈಸ್ಟ್ ಆರ್ ನಾರ್ತ್ ಡೈರೆಕ್ಷನ್ ಅಲ್ಲಿ ಕೂತ್ಕೊಂಡು ಈ ಒಂದು ವಿಚಾರವನ್ನ ಮಾಡ್ತಾ ಹೋಗಿ. ಓಕೆ, ಈ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ತಾ ಹೋಗಿ, ಬರಿತಾ ಹೋಗಿ. ಪಲಾವ್ ಎಲೆಯ ಮೇಲೆ ಬರಿತಾ ಇದ್ದೀನಿ. ಸೊ ಪಲಾವ್ ಎಲೆ ಅನ್ನೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ದಲೆ ಪಲಾವ್ ಎಲೆ ನಮ್ಗೆ ಅತ್ಯಂತ ಪ್ರಮುಖವಾದಂತಹ ಕೆಲವೊಂದು ಆಸೆಗಳನ್ನ ಈಡೇರಿಸುವಂತಹ ಶಕ್ತಿ ಅನ್ನೋದು ಪಲಾವ್ ಎಲೆಗೆ ಇರತ್ತೆ. ಸೊ ನೀವು ಏನ್ ಮಾಡ್ಬೇಕು, ಒಂದು ಗ್ರೀನ್ ಪೆನ್ ಅನ್ನ ನೀವು ತಗೊಳ್ಳೇಬೇಕು. ಗ್ರೀನ್ ಪೆನ್ನಿನ ಮೇಲೆ ನಿಮ್ಮ ಆಸೆಗಳನ್ನ ನೀವು ಇಲ್ಲಿ ಬರಿಬೇಕು. ಸೊ ಆಸೆಗಳನ್ನ ಬರಿಬೇಕು ಅಂದ್ರೆ ಏನ್ ಬೇಕು ನಿಮ್ಗೆ? ಹಣ ಬೇಕಾ, ಅಥವಾ ನಿಮಗೆ ಆಸ್ತಿ ಬೇಕಾ, ಅಥವಾ ಪ್ರೀತಿಯ ವಿಚಾರದಲ್ಲಿ ಸಕ್ಸಸ್ ಬೇಕಾ, ಏನು ಬೇಕು ಅದನ್ನ ಈ ಪಲಾವ್ ಎಲೆಯ ಮೇಲೆ ಬರಿಬೇಕು. ಓಕೆ, ಸೊ ನೋಡಿ, ನಾನೇನಂತ ಬರ್ದಿದ್ದೀನಿ, 5 ಲ್ಯಾಕ್ ರುಪೀಸ್ ಅಂತ ಬರ್ದಿದ್ದೀನಿ. ಅಂದ್ರೆ 5 ಲಕ್ಷ ರೂಪಾಯಿಗಳು ನನಗೆ ಬೇಕಾಗಿರೋದು ಸದ್ಯಕ್ಕೆ. ಸೊ ನನ್ನ ಆಸೆ ಅದು. ಸೊ ನಾನೇನ್ ಮಾಡ್ಬೇಕು, ಇದು ಚಕ್ಕೆಯ ಪುಡಿ, ಇದನ್ನ ನೀವು ಫೈನ್ ಆಗಿ ಪುಡಿ ಮಾಡ್ಕೊಳ್ಳಿ. ನೀಟಾಗಿ ಪುಡಿ ಮಾಡ್ಕೊಂಡು ನೀವೇನು ಬರ್ದಿದ್ದೀರಲ್ವಾ ಈ ಪಲಾವ್ ಎಲೆಯ ಮೇಲೆ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿದ ತದನಂತರದಲ್ಲಿ ನೀವೇನ್ ಮಾಡ್ಬೇಕು, ಇದನ್ನ ಈ ರೀತಿ ಅನ್ನಿ. ಇದ್ರ ಮೇಲೆ ಕಾಣಿಸ್ತಾ ಇಲ್ವಾ? ಓಕೆ, ನಾವೇನು ಮಾಡಿಲ್ಲ, ಈ ಪಲಾವ್ ಎಲೆ ಮೇಲೆ ಬರ್ಕೊಂಡ್ವಿ. ಬರೆದ ತದನಂತರದಲ್ಲಿ ಚಕ್ಕೆ ಪುಡಿಯನ್ನ ಇದರ ಮೇಲೆ ಸ್ಪ್ರೆಡ್ ಮಾಡಿದ್ವಿ. ಆ ನಂತರ ಏನ್ ಮಾಡ್ಬೇಕು, ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಒಂದು ಲವಂಗವನ್ನ ತೆಗೆದು ಇದಕ್ಕೆ ಚುಚ್ಚಿ. ನೋಡಿ, ಲಾಕ್ ಆಯ್ತು. ಚುಚ್ಚಿದ್ರಿ, ಲಾಕ್ ಆಯ್ತು. ಓಕೆ, ಸೊ ಅಲ್ಲಿಗೆ ನೀವೇನ್ ಮಾಡಿದ್ರಿ, ಒಂದು ಪಲಾವ್ ಎಲೆನ ತಗೊಂಡ್ರಿ, ಅದರ ಮೇಲೆ ನಿಮ್ಮ ಆಸೆಗಳನ್ನ ಬರೆದ್ರಿ, ತದನಂತರದಲ್ಲಿ ಚಕ್ಕೆ ಪುಡಿಯನ್ನ ಸ್ಪ್ರೆಡ್ ಮಾಡಿದ್ರಿ, ಆ ನಂತರ ಒಂದು ಲವಂಗವನ್ನ ಚುಚ್ಚಿದ್ರಿ. ತದನಂತರ ಏನ್ ಮಾಡ್ಬೇಕು, ಈ ಕ್ಯಾಂಡಲ್ ಇದೆಯಲ್ಲ, ಈ ಕ್ಯಾಂಡಲಿನ ಸಹಾಯದಿಂದ ನೀವೇನನ್ನ ಬರ್ದಿದ್ದೀರೋ ಅದನ್ನ ಸುಟ್ಬಿಡಿ. ನೋಡಿ, ಈ ರೀತಿ ನೀವೇನ್ ಬರ್ದಿದ್ದೀರೋ ಅದನ್ನ ಸುಟ್ಬಿಡಿ. ಕೈಯನ್ನ ಸುಟ್ಕೋಬೇಡಿ. ಸೊ ಕರೆಕ್ಟ್ ಆಗಿ ಮಾಡಿ. ಎಲ್ಲವೂ ಕೂಡ ಅಲ್ಲಿ ಸುಡ್ಬೇಕು, ಕೈಯನ್ನ ಸುಟ್ಕೋಬೇಡಿ, ಮತ್ತೆ ಎಲ್ಲವೂ ಕೂಡ ಸುಡ್ಬೇಕು. ನೋಡಿ, ಸುಡ್ತಾ ಇದೆ, ಒಂದು ಇದರಲ್ಲಿ ಇಲ್ಲಿದೆ. ಸೊ ಇದು ಆರಿದ ತದನಂತರದಲ್ಲಿ ಏನಾಗತ್ತೆ, ಇದು ಆರಿದ ತದನಂತರದಲ್ಲಿ ಏನಾಗತ್ತೆ, ಇದು ಬೂದಿ ಆಗತ್ತೆ. ಇದೆಲ್ಲ ಪ್ರೋಸೆಸ್ ಅನ್ನ ನೀವು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನಲ್ಲಿಯೇ ಮಾಡ್ಬೇಕು. ತದನಂತರದಲ್ಲಿ ಈ ಬೂದಿಯನ್ನ ನೀವೇನ್ ಮಾಡ್ಬೇಕು, ಈ ಬೂದಿಯನ್ನ ಕೈಯಿನಲ್ಲಿ ಹಾಕೊಳ್ಳಿ. ಅದು ತಣ್ಣಗಾದ ತದನಂತರದಲ್ಲಿ ಕೈಯಲ್ಲಿ ಇಟ್ಕೊಳ್ಳಿ. ಇನ್ನೂ ತಣ್ಣಗಾಗಿಲ್ಲ. ಸೊ ತಣ್ಣಗಾದ ತದನಂತರದಲ್ಲಿ ಬೂದಿಯನ್ನ ನೀಟಾಗಿ ಕೈಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ನೀವು ಹೊರಗಡೆ ಹೋಗಿ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ನೀವು ಸ್ಪಿರಿಟ್ಸ್ಗಳಿಗೆ thank you spirits, thank you spirits, thank you spirits ಅಂತ ಹೇಳಿ ಉಫ್ ಅಂತ ಊದ್ಬಿಡಿ. ಅಷ್ಟೇ, that's it, ಅಷ್ಟೇ. ಅಲ್ಲಿ ಇನ್ನೇನು ನೀವು ಮಾಡ್ಬೇಕಾಗಿಲ್ಲ, ಹೆಚ್ಚು ಖರ್ಚೇನು ಮಾಡ್ಬೇಕಾಗಿಲ್ಲ. ಸ್ಪಿರಿಟ್ಸ್ಗಳಿಗೆ ಕೃತಜ್ಞತೆಯನ್ನ ಹೇಳುವ ಮೂಲಕ ನಿಮ್ಮ ಆಸೆಗಳನ್ನ ಖಂಡಿತವಾಗಿಯೂ ಈಡೇರಿಸ್ಕೋಬಹುದು. ನಿಮಗೆ 999 ಅನ್ನೋದು ವಿಶೇಷವಾದಂತಹ ದಿನವಾದ್ರೂ ಅದರಲ್ಲೂ ಕೂಡ 9 ಗಂಟೆ 9 ನಿಮಿಷದಲ್ಲಿ ಮಾಡುವಂತಹ ಪ್ರೇ ಕೂಡ ಅದು ಇನ್ನಷ್ಟು ಇಂಪ್ರೂವ್ಮೆಂಟ್ ಇರುತ್ತೆ. ನಿಮಗೆ ಯಾವ ಟೈಮಿನಲ್ಲಿ ನಿಮಗೆ ಮಾಡಬೇಕು ಅಂತ ಅನ್ಸುತ್ತೋ ಆ ಟೈಮಿನಲ್ಲಿ ನೀವು ಮಾಡ್ತಾ ಹೋಗಿ, ಖಂಡಿತವಾಗಿಯೂ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ತರಹದ ವಿಡಿಯೋಗಳು ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗ್ತಾ ಇರತ್ತೆ ಅಂತ ಭಾವಿಸ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.